Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
West ನೆಮ್ಮಲೆಯಲ್ಲಿ ಹಸುವಿನ ಮೇಲೆ ಚಿರತೆ ದಾಳಿ ಶಂಕೆ. ನಡುರಾತ್ರಿಯ ವೇಳೆ ಮನೆಯ ಸಮೀಪವಿದ್ದ ಕೊಟ್ಟಿಗೆಗೆ ನುಗ್ಗಿದ ಚಿರತೆಯೊಂದು ಹಸುವಿನ ಮೇಲೆ ದಾಳಿ ನಡೆಸಿರುವ ಸಾಧ್ಯತೆ. ದಕ್ಷಿಣ ಕೊಡಗಿನ ವೆಸ್ಟ್ ನೆಮ್ಮಲೆಯ ಗ್ರಾಮದಲ್ಲಿ ನಡೆದ ಘಟನೆ. ಗ್ರಾಮದ ರೈತರಾದ ಚಟ್ಟಂಗಡ ನವೀನ್ ಭೀಮಯ್ಯನವರ ಮನೆಯ ಬಳಿ ಇರುವ ಕೊಟ್ಟಿಗೆಯಲ್ಲಿದ್ದ ಹಸು. ಸುದ್ದಿ ತಿಳಿದ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಸಂಕೇತ್ ಪೂವಯ್ಯ ವೆಸ್ಟ್ ನೆಮ್ಮಲೆಯ ಮನೆಗೆ ತೆರಳಿ ಪರಿಶೀಲನೆ. ಶ್ರೀಮಂಗಳ ವನ್ಯಜೀವಿ ವಿಭಾಗದ ಆರ್ಎಫ್ಒ ಅರವಿಂದ್ ರವರಿಂದ ಘಟನೆ ಬಗ್ಗೆ ಮಾಹಿತಿ. ಗಂಭೀರ ಸ್ವರೂಪದ ಗಾಯಗೊಂಡ ಹಸುವಿಗೆ ಪಶುವೈದ್ಯರಿಂದ ಸೂಕ್ತ ಚಿಕಿತ್ಸೆ ನೀಡಲು ಮುಂದಾದ ವೈದ್ಯರು. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅರಣ್ಯ ಸಿಬ್ಬಂದಿಗಳಿಂದ ಕೂಂಬಿಂಗ್ ಕಾರ್ಯ ನಡೆಸಲು ಸಂಕೇತ್ ಪೂವಯ್ಯ ಅಧಿಕಾರಿಗಳಿಗೆ ಸೂಚನೆ. ಭೇಟಿಯ ವೇಳೆ ಪೊನ್ನಂಪೇಟೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕಾಳಿಮಾಡ ಪ್ರಶಾಂತ್, ಪ್ರಮುಖರಾದ ಮಾಣೀರ ಪ್ರವಿ, ಚೊಟ್ಟೆಯಂಡಮಾಡ ಬೋಸ್ ವಿಶ್ವನಾಥ್, ರೈತ ಸಂಘದ ಪ್ರಮುಖರಾದ ಚಟ್ಟಂಗಡ ಕಂಬ ಕಾರ್ಯಪ್ಪ, ಅರಣ್ಯ ಸಿಬ್ಬಂದಿಗಳು ಉಪಸ್ಥಿತಿ.
ಇದಕ್ಕೆ ಹೆಚ್ಚಿನ ಗಾಯ.
ಇವರು 12 ಗಂಟೆ.
ಬೈಕ್ ಎಲ್ಲಿ ಎಲ್ಲಿ ಬೈ ಎಲ್ಲಿ ಕಟ್ಟಿದ್ದೀರಿ?
ಮೆಲ್ಲ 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 ಬೆಂಬಲ ಕುರ್ಚಿಯಲ್ಲಿ ಯಾವ ರೀತಿ ಕುರ್ಚಿ ಹ್ಞೂ.
ಆಡೋಣ. ಇಲ್ಲಿ ಅದಿರುತ್ತಲ್ಲಿ.
9880 104296 96.
ಎಂತ ಸದ್ದು ಮಾಡಂಗ್ ಬಾಕಿ ಇದೆ.
ಸದ್ದು ಮಾಡಂಗೆ ಬಾಕಿ.
ಪ್ರವೀಣ್ ಮಾರ ಇಟ್ಟು ಮಂಡ.
ಎಲ್ಲೂ ಇಲ್ಲ. ಇನ್ನು ಸ್ವಲ್ಪ 1 ಸರೌಂಡಿಂಗ್ ಪೂರ್ತಿ ಚೆಕ್ ಮಾಡ್ತಿದ್ದಾರೆ.
ಪಗ್ ಮಾರ್ಕ್ ಯಾವುದಿಲ್ಲ.
ಮಾರ್ಕೆಟ್ ತಾವು ಯಾರು ಓಡಾಡಿಲ್ವಲ್ಲ ಇಲ್ಲಿ? ಬಟ್ ಇನ್ನೊಂದು ಏನು, ಮಳೆ ಒಂದು ಹೊಡೆದಿದೆ ಸರ್.
ಹಾಂ.
ಅಲ್ಲೇ ಹೊಡೆದಿದೆ, ಸ್ವಲ್ಪ ಏನಾಗಿರ್ಬೋದು, ಬಟ್ ಪಗ್ ಮಾರ್ಕ್ಸ್ ಇಲ್ಲ. ಇದು ಇಲ್ಲಿ ಇಲ್ಲ ಅಂದರೆ ಈಗ ಪಕ್ಕ ಸ್ವಲ್ಪ ಒಂದು ರೌಂಡ್ ಪೂರ್ತಿ ಚೆಕ್ ಮಾಡ್ತೀವಿ ಸರ್.
ಕೊಂಬ್ ಮಾಡಿಸ್ಬಿಡೋದು ಅಲ್ಲ, ಅದು ಬೈಟ್ ಮಾರ್ಕ್ ನೋಡಿದ್ರೆ ಏನು ಟೈಗರ್ ಅಂತ ಇದಾವೆ, ಬೇರೆ ಏನಾದ್ರು ಲೆಪರ್ಡ್ ಏನಾದ್ರು ಇದೆಯಾ?
ಕುಮ್ ಮಾಡ್ತೀವಿ. ಇಲ್ಲಿ ಅದಕ್ಕೆ ಡಾಕ್ಟರ್ ಕರ್ಸ್ಬಿಡುವ ಸರ್. ಇದು ಟೈಗರ್ದಲ್ಲ ಅನ್ಸಿದೆ,
ಅದು ಲೆಪರ್ಡ್ ಇರ್ಬೋದಾ? ಬಟ್ ಪಗ್ ಮಾರ್ಕ್ಸ್ ಯಾವುದು ಸಿಗ್ತಾ ಇಲ್ಲ ಅಲ್ಲ.
ಇರ್ಬೋದಾ ಸರ್? ಇದು ಸಿಗ್ತಾ ಇಲ್ಲ ಸರ್.
ಹ್ಞೂ.
ಅಂದರೆ ಸಪೋಸ್ ಇದು ಬಂದು ಈಗ ಇಲ್ಲೇ ಮಳೆ ನೀರು ಬೀಳ್ತಾ ಇದೆಯಲ್ಲ,
ಹಾಂ.
ಅದು ಬಾಯಿ ಹಾಕಿದ್ರು ಸಾಕು, ಅಟ್ಲೀಸ್ಟ್ ಒಂದು ಕಡೆ ಅದು ಹಲ್ಲಿಲ್ಲ ಅಂದ್ರೂ ಕೂಡ ಇದಾಗ್ತಿತ್ತು. ಬಟ್ ಟೈಗರ್ ಅಲ್ಲ ಅಲ್ಲ ಅನಿಸುತ್ತೆ
ನಿಮ್ಮ ಸಸ್ಪಿಷನ್ ಏನಿದೆ?
ಸರ್. ಈಗ ಅದೇ ಇರ್ಬೋದು, ಈಗ ಪೂರ್ತಿ ಒಂದ್ಸರಿ ಚೆಕ್ ಮಾಡ್ತೀನಿ ಸರ್.
ಕೊಂಬ್ ಮಾಡಿಸ್ತೀವಿ.
ಬರೀ ಕೂಲಿಂಗ್ ಅಂದರೆ ಪಗ್ ಮಾರ್ಕ್ಸ್ ಇದೆ ಅಂತ ಹೇಳಿ ಫುಲ್ ಈಗ ಇಲ್ಲಿ ಬಂದಿದೆ, ಬರಬೇಕು ಅಂದರೆ ಸರೌಂಡಿಂಗ್ ಏನೋ ಎಲ್ಲ ಬಂದಿರೋ 2 years ಅಲ್ಲಿ ಫಸ್ಟ್ ಲೆಪರ್ಡ್ ಮೂಮೆಂಟ್ ನೋಡಿ ಸರ್.
ಹಾಂ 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 ಹಾಂ. ಮೂಮೆಂಟ್ ಇದೆಯಲ್ಲ. ಹಾಂ, ಸೊ ಪಗ್ ಮಾರ್ಕ್ಸ್ ಚೆಕ್ ಮಾಡಿಸ್ತೀರಾ ಹಾಗಾದರೆ?
ಹ್ಞೂ ಸರ್, ಈಗ ಪೂರ್ತಿ ಇದು ಮಾಡಿಬಿಟ್ಟೆಲ್ಲ ಈ ಕಡೆಯಿಂದ ಎಲ್ಲ ಪೂರ್ತಿ ಚೆಕ್ ಮಾಡ್ತೀವಿ ಸರ್.
ಹಾಂ ಹಾಂ.
ಆಮೇಲೆ ಒಂದು ಇದು ಮಾಡಬೇಕು.
ಅದೇ ಅದೇ ಒಂದು ಐಡೆಂಟಿಫೈ ಮಾಡಿ.
ಯಾಕಂದರೆ ಇಲ್ಲಿ ಯಾಕೆ ಕಾಣಲ್ಲ ಸರ್, ಇದು ಹಾರ್ಡ್ ಸಾಯಿಲ್ ಇದು.
ಈಗ ಇಲ್ಲಿಗೆ ಡಾಕ್ಟರ್ ವ್ಯವಸ್ಥೆ ಆಯಿತಾ? ಇದಕ್ಕೆ ಟ್ರೀಟ್ಮೆಂಟ್ಗೆ
ಈಗ ಮಾಡಿದ್ರ
ಹಾಂ ಸರ್, ಗಿರೀಶ್ ಡಾಕ್ಟರ್ ಕಣ್ಣೆ ಸರ್.
ಡಾಕ್ಟರ್ ವ್ಯವಸ್ಥೆ ಬರ್ತಾ
ಹಂಗೆ ಆಂಬುಲೆನ್ಸ್ ಐಪಲ್ಲ ಸರ್ ಇಲ್ಲಿ.
ಆಂಬುಲೆನ್ಸ್
ಶಿಫ್ಟ್ ಮಾಡೋಲ್ಲ ಇಲ್ಲಿಂದ ಅಲ್ಲಿಗೆ?
ಇಲ್ಲ ಸರ್, ಆಂಬುಲೆನ್ಸ್ ಬಂದು ಟ್ರೀಟ್ಮೆಂಟ್ ಮಾಡೋದು
ಇಲ್ಲೇ ಟ್ರೀಟ್ಮೆಂಟ್ ಮಾಡ್ತಾರೆ.
ಟ್ರೀಟ್ಮೆಂಟ್ ಮಾಡೋಲ್ಲ. ಎಷ್ಟು ನೇರಕ್ಕೆ ಬಪ್ಪಲ್ಲ ಹಿಂಗೆ?
1 ಅವರ್ ಅಪ್ಪ.
ಹಾಂ
ಗಿರೀಶ್ ಡಾಕ್ಟರ್ ಹೊರಗಡೆ ಇದೀವಿ,
ಹಾಂ.
ಹಾಂ.
ಆಂಬುಲೆನ್ಸ್ ಬರಬೇಕು ಅರ್ಜೆಂಟ್ ಅಂತಂದ್ರು
ಆಂಬುಲೆನ್ಸ್ ಬಂದರೆ ಫಸ್ಟ್ ಏಡ್ ಆಗ್ತದಲ್ಲ ಇದಕ್ಕೆ.
ಹಾಂ.
ಫಸ್ಟ್ ಏಡ್ ಹಾಕಿ ಇದು ಮಾತಾಡ್ತಾರೆ.
ಅದೇ ಅದೇ ಅದೇ.
ಹಾಂ,
ಸೊ ನಾವು ಅದೇ ಮಾಡೋಣ. ಫಸ್ಟು ಪಗ್ ಮಾರ್ಕ್ ನೋಡಿ ಏನು ಯಾವುದು ಅಟ್ಯಾಕ್ ಮಾಡಿದೆ ಏನು ಅಂತ ಫಸ್ಟ್ ಐಡೆಂಟಿಫೈ ಆಗಲಿ.
ಈಗ ಈ ಪಗ್ ಮಾರ್ಕ್ ಇಲ್ಲಿ ಹಾಕಿದ್ದು ಬೆಳ್ಳೂರು ಇದಕ್ಕೆ ನಿಯರೆಸ್ಟ್ ಇದೆ ಸರ್,
ಓಕೆ. ಈಗ ಆ್ಯಸ್ ಅ ಟೈಗರ್ ಗೋಸ್ ಎಷ್ಟು ಇರ್ಬೋದು ಬೆಳ್ಳೂರಿಗೆ ಇಲ್ಲಿಗೂ ಮೂವ್ಮೆಂಟು?
ಒಂದು 2 ಕಿಲೋಮೀಟರ್ ಸರ್. ಇಲ್ಲ ಇಲ್ಲ, 4-5 ಕಿಲೋಮೀಟರ್. ಬಟ್ ಏರಿಯಲ್ ಡಿಸ್ಟೆನ್ಸ್ ಕಮ್ಮಿ ಆಗುತ್ತೆ ಸರ್.
ಇಲ್ಲ, ಅಚ್ಚಿಕೆ 2 ಕಿಲೋಮೀಟರ್ ಅಲ್ಲ ಸರ್, ಅದು ಏರಿಯಾ ಡಿಸ್ಟೆನ್ಸ್ 2 ಕಿಲೋಮೀಟರ್ ಅಚ್ಚಿಕೆ.
ಹಾಂ. ಈಗ ಅಲ್ಲಿ
ಏರಿಯಲ್ ಡಿಸ್ಟೆನ್ಸ್ ಕಮ್ಮಿ ಆಗುತ್ತೆ,
ಬಟ್ ಅಲ್ಲಿ ಕಾರ್ಯಾಚರಣೆ ಮಾಡಿದ್ದಕ್ಕೆ ಡಿಸ್ಟರ್ಬ್ ಆಗಿ ಈ ಕಡೆ ಬಂದಿದೆಯಾ?
ದಂಡ ಅಂದ್ರೆ
ಬಟ್ ಅದು ಪ್ರಾಬಬಿಲಿಟಿ ಇದೆ. ಬಟ್ ಆ ಟೈಗರ್ ಆಗಿದ್ರೆ ಅದು HF ಹಸುಗಳನ್ನೇ ಹಿಡಿದು 100 ಮೀಟರ್.
ಪ್ರಾಬಬಿಲಿಟಿ ಹ್ಯೂಜ್ ಟೈಗರ್. ಸೊ ಅದನ್ನು ಆವಾಗ ಪಗ್ ಮಾರ್ಕ್ಸ್ ಒಂದ್ಸರಿ ಚೆಕ್ ಮಾಡಿ ಈವ್ನಿಂಗ್ will take a decision.
ಇವರು ಸೌಂಡ್ ಮಾಡಿದ್ರಲ್ಲ,
ಹೌದಾ?
3 ಗಂಟೆ.
ಆಗ ಅಪ್ಪ ಓಡಿ ಅದು.
ಜಾಸ್ತಿ ಆದರೆ ಇನ್ನೂ ಡಿಸ್ಟರ್ಬ್ ಆಗುತ್ತೆ ಪಗ್ ಮಾರ್ಕ್ಸ್.
ಖಂಡಿತ ಖಂಡಿತ.
ಹಾಂ
ಈಗ ಕಳ್ಸ್ಬಿಡ್ತೀವಿ ಸರ್
ಖಂಡಿತಲೇ.
ಕಾಣುತ್ತಲ್ಲ
ಫುಲ್ಲು
ಹಾಂ
ಎಂತ ಅಂದ್ರೆ.
ಈ ಚಾಣ ಉಂಡಲ್ಲಿ ಪಾಡು ಚೇಣು ಚೇವು.
ಖಂಡಿತಲ್ಲ. ಈಗ ಆ ಬೆಳ್ಳೂರು ಅವ್ರು ಏನು ಮಾಡಿದ್ದಾರೆ ಹೋಗ್ತೀವಿ ಸರ್
ಸರಿ. ಏದು ಕಡ್ಚಿ ಅರ್ದು.
ಹಾಂ.
ತಗೊಂಡು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.